ಎಲ್ಲ ಏನು ಕೆಲಸ ಮಾಡಕತ್ತೀರಿ, ನಿಮ್ಮ ಸಲುವಾಗಿ ಕೆಲಸ ಮಾಡಕತ್ತಿಲ್ಲ, ನೀವು ನಮ್ಮ ಸಲುವಾಗಿ ಕೆಲಸ ಮಾಡಕತ್ತೀರಿ. ಕಬ್ಬಿನ ರೇಟ್ ಹೆಚ್ಚಾತಂದ್ರ ನಾವು ತಗೋತೀವಿ, ಆದ್ರ ನೆಳ ಕುಂತಿರ್ತೀವಿ, ನೀವು ಇಲ್ಲಿ ಬಿಸಿಲಾಗ ಕುಂತಿರ್ತೀರಿ. ಇಲ್ಲಿ ಬಿಸಿಲಾಗ ಕುಂತು ನೀವೆಲ್ಲ ಎಲ್ಲೆಲ್ಲಿ ಮಲ್ಕೊಳ್ಳೋದು, ಊಟ ಮಾಡೋದು, ನಾಷ್ಟ ಮಾಡೋದು, ಮನಿ ಮಠ ಬಿಟ್ಟಿರಿ. ಕಬ್ಬು 7 ದಿನದಾಗ ನಮ್ಮಲ್ಲಿ 2 ದಿನದಾಗ ಒಣಗ್ತಾವ, 7 ದಿನದಾಗ ಕಬ್ಬೆಲ್ಲ ಒಣಗಿ ಹೋಗಿರ್ತಾವ. ಆದ್ರೂ ಕೂಡ ಇದು ರೈತ ಸಂಘಟನೆ. ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದ್ದಂತಹ ಸಂಘಟನೆ ಇದ್ರೆ ಅದು ಕೇವಲ ರೈತ ಸಂಘದ ಸಂಘಟನೆ ಮಾತ್ರ. ಆ ಸಂಘಟನೆ ಜೊತೆಗೆ ನಾವೆಲ್ಲರೂ ಕೂಡ ಇನ್ನು ಎಷ್ಟು ದಿನ ನಡೀತೈತೆ ನೋಡ್ರಿ, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಬಹಳ ವಿಚಿತ್ರವಾದ ಇದೊಂದು ಸಂದರ್ಭ ನೋಡ್ರಿ. ನೀವು ಹೋಟೆಲ್ನಾಗ ಚಾ ಕುಡಿಯಕ್ ಹೋಗ್ತೀರಿ, ರೇಟ್ ಬೋರ್ಡ್ ಇರ್ತದ, ಇಡ್ಲಿಗೆ ಇಷ್ಟು ರೊಕ್ಕ, ಚಾಗೆ ಇಷ್ಟು ರೊಕ್ಕ. ನಮ್ಮ ದವಾಖಾನಿಗೆ ಬರ್ರಿ, ರೇಟ್ ಬೋರ್ಡ್ ಇರ್ತದ. ರೇಟ್ ಬೋರ್ಡ್ ಇರ್ಲಾರ್ದ ಕಾರ್ಖಾನೆಗಳಂದ್ರೆ ಕಬ್ಬಿನ ಕಾರ್ಖಾನೆಗಳು ಮಾತ್ರ. ಅವ್ರ ರೇಟು ಹೇಳಂಗಿಲ್ಲ, 2 ದಿನಕ್ಕೆ ಬಿಲ್ ಕೊಡ್ತೀವಿ ಅಂತ ಹೇಳಂಗಿಲ್ಲ. ನಮ್ಮ ಕಬ್ಬ ಒಯ್ತಾರ, ಯಾರ್ಯಾರಿಗೆ 1 ತಿಂಗಳ, 1.5 ತಿಂಗಳ, 2 ತಿಂಗಳ, ಎಷ್ಟೋ ಸಂದರ್ಭದಲ್ಲಿ ವಾಸರಿ 4-4 ತಿಂಗಳಗಟ್ಟಲೆ ನಮ್ಮ ಕಬ್ಬಿನ ಬಿಲ್ ಬಂದಿಲ್ಲ. ನಮ್ಮಂತವ್ರು ತಡ್ಕೋತೀವಿ. ರೈತ ನಮ್ಮ ಹೊಲ ಮಾಡಿದವ ಚಾರನೇದಾಗ ಮಾಡ್ಕೊಂಡಿರ್ತಾನ, ಹೆಂಗ ತಡಿಬೇಕವ? ಇಳುವರಿಗಳು ನಿಮಗೆಲ್ಲ ಗೊತ್ತದ. ವಾಸರಿ ಇಳುವರಿ ಇದ್ದದ, ಈ ವರ್ಷ ಇಳುವರಿ ಇಲ್ಲ. ನಮ್ಮ ಊರಾಗ ಒಂದು 25% ಇಳುವರಿ ಕಡಿಮೆ ಆಗ್ಯದ. ಬರೀ ಡೊಣ್ಣೆ ಹುಳ, ಮ್ಯಾಲಿನ ನುಸಿ, ಸಿಕ್ಕಾಪಟ್ಟೆ ಬರೀ ಗೊಬ್ಬರನ ಹಾಕೋದಾಕತಿ, ಮೇಲ್ಗಡೆ ಸ್ಪ್ರೇ ಮಾಡೋದಕ್ಕದ. ಪರಿಸ್ಥಿತಿ ಇಟ್ಟು ಕೆಟ್ಟಾಗಿದ್ರೆ ಕಬ್ಬು ತೆಗೆದು ನಾವು ಗೊಂಜಾಳ ಹಾಕೋ ಪರಿಸ್ಥಿತಿ ಬರಾಕತೈತಿ. ಈಗ ಗೊಂಜಾಳಕ್ಕೂ ರೇಟ್ ಬರಂಗಿಲ್ಲ. ಅದಕ್ಕೆ ದಯವಿಟ್ಟು ಇಂತಹ ಸಂದರ್ಭದಲ್ಲಿ ನಮ್ಮ ಪೂಜಾರಿಯರು ಹೇಳಿದ್ರು, ಅವ್ರು ನಾವು 500 ಕೇಳಿದವ್ರು 200 ಕೊಟ್ಟಾರ. ಒಂದೇ ಸರಿ ಕೇಳಿದ್ರೆ ಅವರಿಗೆ ತ್ರಾಸ ಆಕ್ಕದ ಅಂತೇಳಿ ಒಂದೇ ಸರಿ ಕೇಳಬೇಡ್ರಿ ನೀವು. ಈಗ ನೋಡ್ರಿ, ನಾ ಬಾಡಿಗೆ ಕೊಟ್ಟೇನಿ ಮನಿಗಳನ್ನ, ವರ್ಷ ಏಟ್ ಹೆಚ್ಚು ಮಾಡ್ತೀವಿ ನಾವು, 5% ಹೆಚ್ಚಾಗಬೇಕು. ಪಗಾರ ರೇಟ್ ಹೆಚ್ಚಾಕದ, ವರ್ಷ ಹೆಚ್ಚಾಕದ್ರೆ ಒಂದು 5 ವರ್ಷಕ್ಕೊಮ್ಮೆ ಕೊಡ್ತಾರ. ಹಂಗ ವರ್ಷ ಒಂದಿಷ್ಟು ಪರ್ಸೆಂಟ್, 5% ನೀವು ಹೆಚ್ಚು ಮಾಡ್ಲಾರ್ದ ಫ್ಯಾಕ್ಟ್ರಿ ಚಾಲು ಮಾಡ್ಕೊಡ್ಬೇಡ್ರಿ. ಅಂದ್ರೆ ವರ್ಷ ವರ್ಷ ಅವ್ರಿಗೆ 150 ದೋಣಸೆ ಕೊಟ್ಕೋತ ಹೋದ್ರ ಅವ್ರಿಗೆ ಅನ್ಸಂಗಿಲ್ಲ, ನಾವು ಕೇಳ್ದಂಗ ಆಗಂಗಿಲ್ಲ. ಪ್ರತಿ ಸರಿ ಫ್ಯಾಕ್ಟ್ರಿ ಏನ್ ಚಾಲು ಆಗ್ತದಲ್ಲ, ರೈತ ಸಂಘದ ಪರ್ಮಿಷನ್ ತಗೊಂಡು ರೇಟ್ ಡಿಕ್ಲೇರ್ ಮಾಡಿ ಚಾಲು ಮಾಡಬೇಕು. ಪ್ರತಿ ವರ್ಷ ಏನಾಗಿದೆ, ರೇಟು ಹೇಳಂಗಿಲ್ಲ, ಕಬ್ಬಿನ ರೇಟು ಹೇಳಂಗಿಲ್ಲ, ಎಂದ್ ಕೊಡ್ತೀವಿ ಹೇಳಂಗಿಲ್ಲ. ಇದು ಒಂದ ಒಂದು ಕಬ್ಬಿನ ಬಗ್ಗೆ ನೀವು ಮಾತಾಡ್ಬೇಕಂದ್ರೆ ನೋಡ್ರಿ ಎಷ್ಟು ಲಾಭ ಅದ ಅವರಿಗೆ. ಕಬ್ಬು ತಗೊಂತಾರ, ಸಕ್ಕರೆ ಮಾಡ್ತಾರ, ಸಕ್ಕರೆ ಮಾಡಿ ತಂದು ನಮ್ಗೆ ರೊಕ್ಕ ಕೊಡ್ತಾರ ಅವ್ರ. ಬೇರೆ ಕಡೆ ಗೊಂಜಾಳ ತಗೋತೀರಿ, ಈ ಕಡೆ ರೊಕ್ಕ ಎಣ್ಸೋದು, ಈ ಕಡೆ ಗೊಂಜಾಳ ಕೊಡುದು. ಅಂಗಡಿಗೆ ಹೋಗ್ತೀರಿ, ಈ ಕಡೆ ಸಾಮಾನ್ ತಗೋದು, ಈ ಕಡೆ ರೊಕ್ಕ ಕೊಡುದು. ಇದು ಒಂದ ಒಂದ ಕಬ್ಬಿಂದಂದ್ರ ರೊಕ್ಕನೂ ಕೇಳಂಗಿಲ್ಲ, ರೇಟು ಕೇಳಂಗಿಲ್ಲ. ಇದೆಲ್ಲ ನಡ್ಕೋತ ಬಂದದ. ಅದಕ್ಕೆ ಇವತ್ತನ ನೀವು ಯಾರು ಸಚಿವರು ಬರ್ತಾರ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಬರ್ತಾರ, ಪೂಜಾರಿ ಅವರು, ನಮ್ಮ ಎಲ್ಲ ಹಿರಿಯರು, ಶಶಿಕಾಂತ್ ಗುರುಜಿಯವರು ಕುಂತ ವರ್ಷ ಇಷ್ಟು ಪರ್ಸೆಂಟ್ ಹೆಚ್ಚಾಗ್ಲಿ, 150 ಹೆಚ್ಚು ಮಾಡ್ಲಿ, ಅವ್ರ 100 ಹೆಚ್ಚು ಮಾಡ್ಲಿ, ನೀವು ಫಿಕ್ಸ್ ಮಾಡ್ರಿ. ವರ್ಷ ಇಟ್ಟು ಹೆಚ್ಚಾತಂದ್ರೆ ಪ್ರತಿ ವರ್ಷ ನೀವು ಕೇಳೋದು ಹೊತ್ತಂಗಿಲ್ಲ. ವರ್ಷ ವರ್ಷ ಈಗ ನೋಡ್ರಿ, 5 ವರ್ಷ ಸುಮ್ಮ ಕೂತೀವಿ ನಾವು, 3000 ತಗೊಂತಿದೀವಿ. 150 ಹಂಗೆ ಹೆಚ್ಚು ಮಾಡಿದ್ರೆ 700 ರೂಪಾಯಿ ಬರ್ಬೇಕು, 3750 ಬರ್ಬೇಕು. ಸಕ್ಕರೆ ಉದ್ಯಮ ಲಾಭದಲ್ಲಿ ಇಲ್ಲ ಅಂತಂದ್ರ ಸಕ್ಕರೆ ಕಾರ್ಖಾನೆ ಯಾಕೆ ಹೆಚ್ಚು ಮಾಡ್ತೀರಿ ನೀವು? ಯಾಕೆ ತೆಗಿತೀರಿ ಓಡಾಡಿ?
ಕರ್ನಾಟಕದಲ್ಲಿ 70 ಸಕ್ಕರೆ ಕಾರ್ಖಾನೆಗಳಿದಾವ್ರಿ. ಅದ್ರಾಗ ಬರೇ ಮಂಡ್ಯದಲ್ಲಿ, ಮಂಡ್ಯ ಮೈಸೂರಿನಲ್ಲಿ 6 ಸಕ್ಕರೆ ಕಾರ್ಖಾನೆ ಇದಾವ. ಅವ್ರು ಬರೇ ಪಿಟಕ್ ಅಂತೇಳಿ ಒಂದು ಕಲ್ಲು ಹೋದ್ರಂದ್ರೆ ಎಲ್ಲರೂ ಓಡಿ ಅಲ್ಲಿ ಕೊಡ್ತಾರೆ. ಯಾಕೆ ಉತ್ತರ ಕರ್ನಾಟಕದವ್ರು ರೈತರಲ್ಲವ, ಇಲ್ಲಿ ಯಾರು ಬರಂಗಿಲ್ಲ, ನೀವ ಯಾರು ಕೇಳಾಕ್ ಬರಂಗಿಲ್ಲ, ಯಾರು ಹೇಳಕ್ ಬರಂಗಿಲ್ಲ. ಕಳೆದ 7 ದಿನಗಳಿಂದ ಇಲ್ಲಿ ಸತತವಾಗಿ ಈ ನಡೀತಾ ಇದ್ರೆ, ಹರ್ತಾಳ ನಡೀತಾ ಇದ್ರೆ ಯಾರು ಬರ್ತಾ ಇಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಕೂಗು ಅವರಿಗೆ ಕೇಳಬೇಕಂತಂದ್ರ ನಮ್ಮ ಪೂಜಾರಿ ಅಂತವರು 224 MLAಗಳು ಇವ್ರು ಒಬ್ಬರನ್ನ ಕಳಿಸ್ರಿ ನೀವು, ಅವ್ರು ಕಾಯಂ ಹೋಗಿ ನಿಂತ ಮಾತಾಡ್ತಾರ. ದಯವಿಟ್ಟು ಇಲೆಕ್ಷನ್ ಟೈಮ್ನಲ್ಲಿ ಉತ್ತರ ಕರ್ನಾಟಕದಿಂದ ಒಬ್ಬ MLA ರೈತ ಸಂಘದಿಂದ ಹೋಗ್ಬೇಕು, ಒಬ್ಬ ಹೋದ್ರೆ ಸಾಕು. ತಮಗೆಲ್ಲ ಗೊತ್ತಿರುವಂತೆ ಪುಟ್ಟಣ್ಣಯ್ಯ ಅಂತೇಳಿ ಮೇಲುಕೋಟೆಯಿಂದ 2013ರಿಂದ 2018ರವರೆಗೆ MLA ಆಗಿದ್ರು ಅವರು. MLA ಆದಾಗ ಅವರು ಏನು ಅವ್ರು ಎದ್ದು ನಿಂತಂದ್ರೆ ಎಲ್ಲರೂ ಕೂಡ್ತಿದ್ರು. ಅಂದ್ರೆ ರೈತ ಸಂಘದ ಗರ್ಜನೆ ಅಷ್ಟೊಂದು ಜೋರಾಗಿತ್ತು. ರೈತ ಸಂಘದಿಂದ ಅವರ ತಮ್ಮದೇ ಅಂತ ಒಂದು ಸಂಘಟನೆ, ಯಾವುದೋ ಪಕ್ಷಕ್ಕೆ ಸಂಬಂಧ ಇಲ್ಲ, ಬಿಜೆಪಿಗೆ ಸಂಬಂಧ ಇಲ್ಲ, ಕಾಂಗ್ರೆಸ್ಗೆ ಸಂಬಂಧ ಇಲ್ಲ, JDSಗೆ ಸಂಬಂಧ ಇಲ್ಲ. ಸೊ ಇಂಥ ಒಂದು ರೈತ ಮುಖಂಡ ಅಸೆಂಬ್ಲಿಯಲ್ಲಿ ಇರಬೇಕು. ಅಂತವ್ರಿದ್ರೆ ಮಾತ್ರ ನಮ್ಮ ನಿಮ್ಮ ಗೋಳನ್ನ ದಿನಾಲು ಅದನ್ನ ಕೇಳ್ತಾರ ಅವ್ರು. ಹೀಗಾಗಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ಈ ಒಂದು ಟನ್ ಕಬ್ಬ ತಗೊಂಡು 10,000 ತೆಗಿತೀರಿ ನೀವು. ಅದ್ರಾಗ ಇಥೆನಾಲ್ ತಯಾರು ಮಾಡ್ತೀರಿ, ಮಳಿ ಗೊಬ್ಬರ ತಯಾರು ಮಾಡ್ತೀರಿ, ಕರೆಂಟ್ ಉತ್ಪಾದನೆ ಮಾಡ್ತೀರಿ, ಸಕ್ಕರೆ ಉತ್ಪಾದನೆ ಮಾಡ್ತೀರಿ, ಕಾಗದ ರೆಡಿ ಮಾಡ್ತೀರಿ. ಇವೆಲ್ಲ ಕೂಡಿ ಬಾಯಿ ಉತ್ಪನ್ನಗಳು ಸೇರಿ 10,000 ರೂಪಾಯಿ ತಗೋತೀರಿ. ನಮಗ್ ಕೊಡೋದೆಷ್ಟು ಕೇಳಾಕತ್ತೀವಿ ನಾವು? 3,400 ರೂಪಾಯಿ ಕೇಳಾಕತ್ತೀವಿ. ಇನ್ನೂ ಲಾಭ ಎಷ್ಟಾಗದಂದ್ರ ಸರಸರ 6,500 ರೂಪಾಯಿ ನಿಮ್ಗೆ ಲಾಭ ಆಗ್ತದ. ಕೊಡಕ್ ಏನ್ ತೊಂದರೆ ಅದ ನಿಮ್ಗೆ? ಅದಕ್ಕೆ ದಯವಿಟ್ಟು ಸರ್ಕಾರಕ್ಕಾಗಲಿ, ಸಕ್ಕರೆ ಸಚಿವರಿಗಾಗಲಿ, ನಮ್ಮ ದೇಶದ ಪ್ರಧಾನಿಯವರಿಗಾಗಲಿ, ನಮ್ಮ ಮುಖ್ಯಮಂತ್ರಿಗಳಿಗಾಗಲಿ ಈ ವೇದಿಕೆ ಮುಖಾಂತರ ರೈತರನ್ನ ಕಾಡಿಸಬೇಡ್ರಿ, ರೈತರಿಗೆ ತ್ರಾಸ ಕೊಡಬೇಡ್ರಿ. ರೈತರಿಲ್ಲ ನಮ್ದು ನಡೆಯಂಗ ಯಾರ್ದು ನಡೆಯಂಗ, ನಾವು ಡಾಕ್ಟರ್ಗಳು ವೈದ್ಯರು, ನಮ್ಮಲ್ಲಿ ಬರೋರಿಲ್ಲ ರೈತರನ್ನ. ರೈತರಿಗೆ ನುಕ್ಸಾನ್ ಆದ್ರೆ ನಮಗೂ ನುಕ್ಸಾನ್ ಆಗ್ತದ. ಅದಕ್ಕೆ ದಯವಿಟ್ಟು ರೈತರನ್ನ ಕಾಡಿಸ್ಬೇಡ್ರಿ, ಅವ್ರಿಗೆ ತ್ರಾಸ ಕೊಡಬೇಡ್ರಿ. ನೀವು ತ್ರಾಸ ಕೊಟ್ಟದ್ದಾದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಆಗ್ತದ. ಇದು ಒಂದು ಸುವರ್ಣ ಅವಕಾಶ ನಿಮ್ಗೆಲ್ಲರಿಗೂ ಕೂಡ. ಒಂದು ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಇಲ್ಲಿ ಕೂಡ್ಲಿಕ್ಕೆ ಸಾಧ್ಯ ಆದದ್ದು. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ ನೀವು ಬಂದ್ ಮಾಡಂಗಿಲ್ಲ. ಅವ್ರ 3,400 ಕೊಡ್ಲಿ, 500 ಕೊಟ್ರೆ ಬಂದ್ ಆದ್ರೂ ಕೂಡ ಪ್ರತಿ ವರ್ಷ ಸೇರಬೇಕು. ಫ್ಯಾಕ್ಟ್ರಿ ಚಾಲೂ ಹೋಗೋಕ್ಕಿಂತ ಮುಂಚೆ ಬಂದ ನೀವೆಲ್ಲ ಇದನ್ನ ರೇಟ್ ಫಿಕ್ಸ್ ಮಾಡ್ಕೋಬೇಕು. ನಂತರ ಫ್ಯಾಕ್ಟ್ರಿ ಚಾಲೂ ಮಾಡಕ್ ಕೊಟ್ರೆ ಈ ಸಂದರ್ಭದಲ್ಲಿ ಬಹಳ ಅನುಕೂಲ ಆಗ್ತದ. ಇನ್ನೊಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ಕರ್ನಾಟಕದ ಇತಿಹಾಸದಲ್ಲಿ, ಕರ್ನಾಟಕದ ರಾಜ್ಯದಲ್ಲಿ 24 ಸಕ್ಕರೆ ಕಾರ್ಖಾನೆಗಳ ಒಡೆಯರು ಈ ಜಿಲ್ಲೆಯಲ್ಲಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಸಚಿವರನ್ನ ತಗೊಂಡ್ಬರ್ತೀರಿ, ಬಿಜಾಪುರದವ್ರು ಗುಲ್ಬರ್ಗದವ್ರು ತಗೊಂಡ್ಬರ್ತೀರಿ. ಅವ್ರ ಊರಾಗ ಒಂದ ಎರಡು ಸಕ್ಕರೆ ಫ್ಯಾಕ್ಟ್ರಿ ಇರಂಗಿಲ್ಲ. ಅವ್ರಿಗೆ ಏನ್ ತಿಳಿದು ಪಾಪ ಸಕ್ಕರೆ ಬಗ್ಗೆ? ಅದಕ್ಕೆ ನೀವು ಯಾರನ್ನಾರ ಸಕ್ಕರೆ, ಎಲ್ಲಾ ಸರ್ಕಾರಗಳು ಯಾರನ್ನಾರ ಸಕ್ಕರೆ ಸಚಿವರನ್ನ ಮಾಡ್ರಿ. ಆದ್ರೆ ನಮ್ಮ ಬಾಗಲಕೋಟೆ ಮತ್ತು ಬೆಳಗಾವದವ್ರನ್ನ ಸಕ್ಕರೆ ಸಚಿವರು ಆದ್ರಂದ್ರ ನಮಗ್ ಡೆಫಿನೆಟ್ಲಿ ಇಲ್ಲೇ ಇರ್ತಾರ ಅವ್ರ ಬಾಜುಕ. ಸಕ್ಕರೆ ಆಫೀಸ್ ಬೆಳಗಾವದಾಗ ಮಾಡ್ಬೇಡ್ರಿ, ಬೆಳಗಾವದಾಗ ಕಬ್ಬು ಬೆಳೆಯಂಗಿಲ್ಲ, ಬೆಳಗಾವದಾಗ ಏನು ಬೆಳೆಯಂಗಿಲ್ಲ. ಇಲ್ಲಿ ನಮ್ಗೆ ಒಳಗೆ ಹಳ್ಳಿ ಒಳಗೆ ಮಾಡ್ರಿ, ಗುರ್ಲಾಪುರಕ್ ಮಾಡ್ರಿ, ಮಾಲಿಂಗ್ಪುರಕ್ ಮಾಡ್ರಿ, ಮುಧೋಳಕ್ ಮಾಡ್ರಿ. ನಾವು ದಿನ ಹೋಗಿ ಕುಂತು ಕೇಳಕ್ ಬರ್ತೈತಿ ಅವರಿಗೆ. ಸಕ್ಕರೆ ಸಚಿವಾಲಯ ಬೆಳಗಾವದಾಗ, ಸಕ್ಕರೆ ಸಚಿವರು ಅಲ್ಲಿ ಬಿಜಾಪುರ ಆ ಕಡೆ, ಅವ್ರ ಈ ಕಡೆ ಹಾಯಂಗಿಲ್ಲ. ಯಾರನ್ನ ಕೇಳೋರು ನೀವು? ಕಬ್ಬು ಬೆಳೆಗಾರ ಯಾರನ್ನ ಕೇಳಬೇಕು? ಯಾರನ್ನೂ ಕೇಳಕ್ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ಈ ಸಂಘಟನೆಯೊಂದಿಗೆ ರೈತ ಸಂಘಕ್ಕೆ, ರೈತ ಚಳವಳಿಗೆ, ಕಬ್ಬು ಬೆಳೆಗಾರರ ಸಂಘಕ್ಕೆ ಎಲ್ಲ ವೈದ್ಯರ ವತಿಯಿಂದ ಹಾರುಗೇರಿಯಿಂದ ಸುಮಾರು ಒಂದು 100 ವೈದ್ಯರು ಬಂದಿವಿ. ಎಲ್ಲರೂ ಕೂಡ ನಮ್ಮ ಸಂಘದ ವತಿಯಿಂದ ಖಾಯಂ ನಿಮಗೆ ಬೆಂಬಲ ಮಾಡ್ತೀವಿ. ಇನ್ನೂ ಎಷ್ಟು ದಿನ ಸ್ಟ್ರೈಕ್ ಮಾಡ್ತೀರಿ ಮಾಡ್ರಿ, ನಿಮ್ಮ ಜೊತೆಗಿರ್ತೀವಿ ನಾವು. ಅದಕ್ಕೆ ಈ ಸಂದರ್ಭದಲ್ಲಿ ಸಮಯ ಬಹಳ ಆಗ್ಯದ, ಬಹಳ ಜನ ಮಾತಾಡೋರ್ದಾರ, ಸ್ವಾಮೀಜಿ ಅವ್ರದಾರ, ಹರಿನಾಥ ಸ್ವಾಮೀಜಿ ಅವ್ರದಾರ, ಆಮೇಲೆ ಬಹಳ ಜನ ಮಾತಾಡ, ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಂಗಿಲ್ಲ. ತಮಗೆಲ್ಲರಿಗೂ ಕೂಡ ಬಹಳ ತೊಂದರೆ ಆಗಿದೆ. ಅದಕ್ಕೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಹಾರುಗೇರಿ ವತಿಯಿಂದ ಎಲ್ಲರಿಗೂ ಕೂಡ ನೀವೇನು ಸ್ಟ್ರೈಕ್ ಮಾಡಾಕತ್ತೀರಿ, ನಿಮ್ಮ ಸಲುವಾಗಿ ಮಾಡಾಕತ್ತಿಲ್ಲ, ನಮ್ಮ ಸಲುವಾಗಿ ಮಾಡಾಕತ್ತೀರಿ ಅಂತ ಹೇಳಿ ಇನ್ನೊಂದ್ಸರಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಸಂಘದ ವತಿಯಿಂದ ಬಹಳ ಏನಿಲ್ಲ, ಒಂದು ಬರೀ ಒಂದು 45,000 ರೂಪಾಯಿಗಳನ್ನ ನಾವು ತಂದಿವಿ. ಅದನ್ನ 48,000ಗಳನ್ನ ಕೊಂದಿದ್ದೀವಿ. ಅದನ್ನ ಅಧ್ಯಕ್ಷರಿಗೆ, ನಮ್ಮ ಸಂಘದ ಅಧ್ಯಕ್ಷರಾದಂತಹ ಸಂಜೀವ್ ಪಾಟೀಲ್ ಅವರು ಬಂದು ಹಸ್ತಾಂತರಿಸಬೇಕಾಗಿ ವಿನಂತಿ. ಬರ್ರಿ. ಬರ್ರಿ. ಇದು ಯಾವುದೇ ಸಂದರ್ಭದಲ್ಲಿ ಇಷ್ಟಕ್ಕೆ ಮುಗಿಯಂಗಿಲ್ಲ.
ಕೆಳಗಿಂದನ. ಏನು? ಕ್ಯಾಮ್ರಾನ. ಏನಣ್ಣ? ಗಪ್ಪಣ್ಣ, ಕೊಡ್ತೀನಿ ಕೊಡ್ತೀನಿ.
ಹೇಳತ್ತಾರಲ್ಲ, ಕೇಳಿಲ್ಲ. ಅದನ್ನ ಹೇಳತ್ತಾರ, ಅದನ್ನು ಹೇಳತ್ತಾರ. ರೈತರ ಬಗ್ಗೆ ಮಾತಾಡೋದು.
जागा नीचे रखना, जागा सब नीचे रखना, जागा इधर रखने, सब बैग नीचे रखना। इसलिए सब बैग दिया मालूम है, सब बैग रखा रहता है। सब जो है।
क्या रखेंगे, क्या है, पीछे रखेंगे।